ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ರಥ ಸಪ್ತಮಿಯ ದಿನ ಸ್ನಾನ ಮಾಡುವಂಥ ವಿಧಾನ, ಇದರ ಮಹತ್ವ, ಹಾಗೆ ಯಾವ ರೀತಿ ಸ್ನಾನ ಮಾಡಬೇಕು, ಯಾವ ಮಂತ್ರಗಳನ್ನು ಹೇಳಬೇಕು, ಇದರ ಮಹತ್ವ ಏನು, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ಅಂದರೆ ಏಳನೇ ದಿನವನ್ನು ರಥ ಸಪ್ತಮಿ ಅಂತ ಕರೆಯಲಾಗತ್ತೆ. ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡೋದ್ರಿಂದ ಏಳೇಳು ಜನ್ಮಗಳ ಪಾಪಗಳು ಕಳೆಯುತ್ತೆ. ಅಲ್ಲದೆ ಈ ದಿನ ಗ್ರಹಣದಷ್ಟೇ ಶಕ್ತಿ ಇರೋದ್ರಿಂದ ರಥಸಪ್ತಮಿ ದಿನ ನಾವು ಪುಣ್ಯ ಪ್ರಾಪ್ತಿಗಾಗಿ ಯಾವ ರೀತಿ ಸ್ನಾನ ಮಾಡಬೇಕು, ಯಾವ ರೀತಿ ಸೂರ್ಯನನ್ನು ಆರಾಧನೆ ಮಾಡಬೇಕು, ಯಾವ ಮಂತ್ರಗಳನ್ನು ಹೇಳ್ಕೋಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದು ವರ್ಷಕ್ಕೆ ಒಂದೇ ಸಲ ನಮಗೆ ಸಿಗುವಂಥ ಅವಕಾಶ, ಹಾಗಾಗಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮತ್ತು ಇನ್ನು ಪೀರಿಯಡ್ಸ್ ಆಗಿರ್ತೀವಿ, ಸೂತ್ಕಗಳಿರುತ್ತೆ, ಮಾಡಬಹುದಾ ಅಂತ ನೀವು ಕೇಳೋದಾದರೆ ಮೂರನೇ ದಿನ ಆಗಿದ್ದರೆ ಖಂಡಿತ ಪ್ರತಿಯೊಬ್ಬರು ಕೂಡ ಮಾಡಬಹುದು. ಅಲ್ಲದೆ ಸೂತ್ಕಗಳಿದ್ದರೂ ಕೂಡ ಸ್ನಾನಕ್ಕೆ ಯಾವುದೇ ರೀತಿ ಅಡ್ಡಿ ಇಲ್ಲ, ನೀವು ಇದೇ ರೀತಿ ಸ್ನಾನಗಳನ್ನು ಮಾಡ್ಕೋಬಹುದು. ಗರ್ಭಿಣಿ ಸ್ತ್ರೀಯರು ಕೂಡ ಮಾಡಬಹುದು, ತುಂಬಾ ಒಳ್ಳೆಯದು. ರಥಸಪ್ತಮಿ ಹಬ್ಬದ ದಿನ ಸ್ನಾನ ಮಾಡುವಂಥ ಸಮಯದಲ್ಲಿ ಶಿವನಿಗೆ ಪ್ರಿಯವಾದಂಥ ಬಿಳಿ ಎಕ್ಕದ ಗಿಡದ ಏಳು ಎಲೆಗಳನ್ನು ತಗೊಂಡು ಬಂದು ಅದನ್ನು ನೀವು ಸ್ನಾನಕ್ಕೆ ಉಪಯೋಗಿಸ್ಬೇಕು. ನೀವು ಇದನ್ನು ಒಂದು ದಿನ ಮೊದಲೇ ತಂದಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಏಳು ಎಲೆಗಳು ಸೂರ್ಯನ ರಥದ ಏಳು ಕುದುರೆಗಳು ಮತ್ತು ಏಳು ಜನ್ಮಗಳನ್ನು ಪ್ರತಿನಿಧಿಸುತ್ತೆ. ಹಾಗಾಗಿ ಸ್ನಾನಕ್ಕೆ ಏಳು ಎಲೆಗಳನ್ನು ಉಪಯೋಗಿಸ್ಬೇಕು. ಮತ್ತು ಪ್ರತಿಯೊಬ್ಬರಿಗೂ ಏಳು ಎಲೆಗಳು, ಒಬ್ಬರು ಉಪಯೋಗಿಸಿದ್ದನ್ನು ಇನ್ನೊಬ್ಬರು ಉಪಯೋಗಿಸೋ ಹಾಗಿಲ್ಲ. ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನಕ್ಕೂ ಕೂಡ ಏಳು ಎಲೆಗಳನ್ನು ನೀವು ಇಟ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಅಕಸ್ಮಾತ್ ಏನಾದರೂ ಅಷ್ಟು ಎಲೆಗಳು ಸಿಗ್ತಾ ಇಲ್ಲ ಅಂತಂದರೆ ಒಬ್ಬೊಬ್ಬರು ಒಂದೊಂದೇ ಎಲೆನ ಉಪಯೋಗಿಸ್ಬಹುದು. ನೆತ್ತಿಯ ಮೇಲೆ ಅಂದರೆ ಅದನ್ನು ನಾವು ಬ್ರಹ್ಮರಂಧ್ರ ಅಂತ ಹೇಳ್ತೀವಿ, ಅಲ್ಲಿ ಒಂದು ಎಲೆನ ಇಟ್ಕೊಂಡು ಬೇಕಾದರೆ ಸ್ನಾನ ಮಾಡಬಹುದು. ನಿಮಗೆ ಸಿಗಲಿಲ್ಲ ಅಂತಂದರೆ, ಹೆಚ್ಚಾಗಿ ಸಿಗ್ತಾ ಇದೆ ಅಂತಂದರೆ ಒಬ್ಬೊಬ್ಬರು ಏಳು ಏಳು ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಎಲ್ಲೆಲ್ಲಿ ಇಟ್ಕೋಬೇಕು ಎಲೆಗಳನ್ನು ಅಂತಂದರೆ, ಒಂದು ತಲೆಯ ಮೇಲೆ. ಅಂದರೆ ನೀವು ಎಲೆಗಳನ್ನು ಇಟ್ಕೊಳ್ಳುವಾಗ ನೋಡಿ, ಅದು ಸೀದಾ ಇರೋದು ಮೇಲ್ಭಾಗಕ್ಕೆ ಬರಬೇಕು, ಉಲ್ಟಾ ಬಂದು ತಲೆ ಮೇಲೆ ಇರಬೇಕು, ಮತ್ತು ತೊಟ್ಟು ಹಿಂಭಾಗಕ್ಕಿರಬೇಕು, ಎಲೆಯ ತುದಿ ಮುಂಭಾಗಕ್ಕೆ ಬರಬೇಕು. ಮತ್ತು ಭುಜಗಳ ಮೇಲೆ ಎರಡು, ಮತ್ತು ತೊಡೆಯ ಮೇಲೆ ಎರಡು, ಕಾಲುಗಳ ಮೇಲೆ ಎರಡು, ಈ ರೀತಿ ಒಟ್ಟಾಗಿ ಏಳು ಎಲೆಗಳನ್ನು ಇಟ್ಕೊಂಡು ನೀವು ತಲೆ ಮೇಲೆ ಇಟ್ಕೊಂಡಿರ್ತೀರಲ್ಲ ಎಲೆ, ಅದ್ರ ಮೇಲೆ ಮಾತ್ರ ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಂಡು ಈ ಒಂದು ಮಂತ್ರನ ಹೇಳ್ಕೋಬೇಕು. ಆ ಮಂತ್ರ ನೋಡಿ ಈ ರೀತಿ ಇರುತ್ತೆ.
ಮೊದಲು ಗಂಗೆ ಮಂತ್ರ. ಕೈಯಲ್ಲಿ ನೀರನ್ನ ಇಟ್ಕೋಬೇಕು. ನೀವು ಜಗ್ಗಲ್ಲಾದರೂ ಇಟ್ಕೊಳ್ಳಿ, ನಿಮ್ಮ ಎರಡೂ ಕೈ ಬೊಗ್ಸೆನಲ್ಲಾದರೂ ಇಟ್ಕೊಳ್ಳಿ. ಗಂಗೆ ಮಂತ್ರನ ಹೇಳಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಈ ಥರ ಹೇಳ್ಕೊಂಡು ಆಮೇಲೆ ಆ ನೀರನ್ನು ನಿಮ್ಮ ತಲೆ ಮೇಲೆ ಹಾಕ್ಕೊಂಡು ಈ ಮಂತ್ರವನ್ನು ಹೇಳ್ಕೋಬೇಕು. ತನ್ಮೆ ರೋಗಂಚ ಶೋಕಂಚ ಮಾಖರಿ ಹಂತು ಸಪ್ತಮಿ. ಇದನ್ನು ಏಳು ಸಲ ಹೇಳ್ಕೋಬೇಕು. ತಲೆ ಮೇಲೆ, ಭುಜದ ಮೇಲೆ, ಕಾಲುಗಳ ಮೇಲೆ ಹೀಗೆ ನೀರನ್ನು ಹಾಕೊಳ್ಳುವಾಗೆಲ್ಲ ಈ ಮಂತ್ರನ ಹೇಳ್ಕೊಂಡು ನೀರನ್ನು ಹಾಕೋಬೇಕು. ಆ ನಂತರ ಆ ಎಲೆಗಳನ್ನೆಲ್ಲ ಒಂದು ಕಡೆ ತೆಗೆದಿಟ್ಟು ನಿಮ್ಮ ಸ್ನಾನ ಮುಗಿಸ್ಕೊಂಡು ಬರಬೇಕು. ಈ ಎಲೆಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ, ಅಂದರೆ ಮನೆಯವ್ರದ್ದು ಎಲ್ರದ್ದು ಸ್ನಾನ ಆದಮೇಲೆ ಒಟ್ಟಿಗೆ ಒಂದು ಕವರ್ನಲ್ಲಿ ಹಾಕಿ ಹೊರಗಡೆ ನೀವು ಕಸದ ಜೊತೆಗೆ ಹಾಕ್ಬೋದು. ಚಿಕ್ಕ ಮಕ್ಕಳಿಂದ ವಯಸ್ಸಾದವರು ಕೂಡ ಇದೇ ರೀತಿ ರಥಸಪ್ತಮಿಯ ದಿನ ಸ್ನಾನ ಮಾಡಬಹುದು. ಅಲ್ಲದೆ ಇವತ್ತು ಭಾನುವಾರ ಆಗಿರೋದ್ರಿಂದ ರೆಡ್ಡು, ಆರೆಂಜು, ಯೆಲ್ಲೋ ಈ ಬಣ್ಣದ ಬಟ್ಟೆಗಳನ್ನು ಧರಿಸ್ಬೋದು, ತುಂಬಾ ಒಳ್ಳೆಯದು. ಮತ್ತು ಸ್ನಾನ ಆಗಿದ ತಕ್ಷಣ ಈ ರೀತಿ ಮಡಿ ಬಟ್ಟೆಗಳನ್ನು ಹಾಕ್ಕೊಂಡು ಪೂಜೆ ಎಲ್ಲ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಇದಂತೂ ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾನೇ ಇದ್ದೀನಿ, ಸಾಧ್ಯವಾದವರು ಮಾಡಿ. ನಿಮಗೆ ಅರ್ಘ್ಯ ಕೊಡೋದಕ್ಕೆ ಬರಲ್ಲ ಅಂತಂದರೆ ಸೂರ್ಯನಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೋಬೇಕು. ಸೂರ್ಯನ ನೋಡ್ತಾ ನಮಸ್ಕಾರ ಮಾಡಿಕೊಂಡು ಸೂರ್ಯನ ಮಂತ್ರ ಹೇಳ್ತಾ ಪ್ರತಿದಿನ ಇದೇ ರೀತಿ ನಿನ್ನ ತೇಜಸ್ಸು ಓಜಸ್ಸು ನಮಗೆ ಸಿಗಲಿ, ನಿಮ್ಮ ಕಿರಣಗಳು ನಮ್ಮ ಮನೆಯನ್ನು ನಮ್ಮನ್ನು ಪ್ರವೇಶ ಮಾಡಿ ನಮಗೆ ಹೊಸ ಚೈತನ್ಯನ ಕೊಡಲಿ, ನಮ್ಮ ಮನೆಯಲ್ಲಿ ಮತ್ತು ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಪ್ರತಿದಿನ ಹೀಗೆ ನಿಮ್ಮ ದರ್ಶನ ಬಗ್ಗೆ ನಮಗೆ ಸಿಗ್ತಾ ಇರೋದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಹೇಳಿ ಒಂದು ಕೃತಜ್ಞತೆ ಕೂಡ ಹೇಳಿ. ಭಾನುವಾರ ಆಗಿರೋದ್ರಿಂದ ಸೂರ್ಯದೇವನಿಗೆ ವಿಶೇಷವಾಗಿ ಗೋಧಿಯಿಂದ ಮಾಡುವಂಥ ಪದಾರ್ಥಗಳನ್ನು ನೈವೇದ್ಯ ಮಾಡಬಹುದು. ಗೋಧಿ ಹುಗ್ಗಿ, ಗೋಧಿ ಪಾಯಸ ಈ ರೀತಿ ಗೋಧಿ ನುಚ್ಚಿನಿಂದ ಮಾಡುವಂಥ ಪದಾರ್ಥಗಳನ್ನು ನೈವೇದ್ಯ ಮಾಡಿ ತುಂಬ ಒಳ್ಳೆಯದು. ಅಕಸ್ಮಾತ್ ನಿಮಗೆ ಗೋಧಿ ನುಚ್ಚು ಸಿಗಲಿಲ್ಲ ಅಂದರೆ ಸಿಹಿ ಪೊಂಗಲನ್ನು ಮಾಡಿ ನೈವೇದ್ಯ ಮಾಡಬಹುದು. ಈಗೆಲ್ಲರೂ ಕೂಡ ಸಂಕ್ರಾಂತಿ ಹಬ್ಬ ದಿನ ಮಾಡಿರ್ತೀರ, ಅದೇ ರೀತಿಯೇ ರಥಸಪ್ತಮಿಯಲ್ಲೂ ಕೂಡ ಸೂರ್ಯನಿಗೆ ಪೂಜೆ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ಸೂರ್ಯನಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥ ಸಂಪೂರ್ಣ ವಿಧಾನ, ಹಂತ ಹಂತವಾಗಿ ನೈವೇದ್ಯಗಳು, ಮಂತ್ರ ಪ್ರತಿಯೊಂದನ್ನು ಕೂಡ ಸಂಕಲ್ಪ ಸಹಿತ ಪೂಜೆ ಮಾಡುವಂಥ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಹಾಗೆ ವಿಶೇಷವಾದಂಥ ದೀಪಾರಾಧನೆ ನಿಜಕ್ಕೂ ಅತ್ಯಂತ ಶುಭ ಫಲವನ್ನು ಕೊಡುವಂಥ ದೀಪಾರಾಧನೆ ಇದು. ವರ್ಷಕ್ಕೆ ಒಂದೇ ಸಲ ಈ ರಥಸಪ್ತಮಿ ದಿನ ಮಾಡುವಂಥದ್ದು. ಹಾಗಾಗಿ ದೀಪಾರಾಧನೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಸೂರ್ಯ ನಮಸ್ಕಾರ ಪ್ರಿಯ. ನಮ್ಮಲ್ಲಿ ಒಂದೊಂದು ದೇವತೆಗಳಿಗೆ ಒಂದೊಂದು ತುಂಬಾ ಪ್ರಿಯವಾಗಿರುತ್ತೆ. ಶಿವ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ, ಹಾಗೆ ಮಹಾಲಕ್ಷ್ಮಿ ಸ್ತೋತ್ರ ಪ್ರಿಯೆ, ಮತ್ತು ದುರ್ಗಾದೇವಿಯನ್ನು ಕೂಡ ಅಷ್ಟೇ ಸ್ತೋತ್ರ ಪ್ರಿಯೆ ಅಂತ ಹೇಳ್ತಾರೆ. ಹಾಗೆ ಸೂರ್ಯ ನಮಸ್ಕಾರ ಪ್ರಿಯ. ಸೂರ್ಯನಿಗೆ ನಾವು ಪ್ರತಿದಿನ ನಮಸ್ಕಾರ ಮಾಡೋದ್ರಿಂದ ನಮಗೆ ಒಳ್ಳೆ ಆರೋಗ್ಯ ಸಿಗತ್ತೆ. ಇಷ್ಟು ಸುಲಭವಾದ ಕೆಲಸ ಪ್ರತಿಯೊಬ್ಬರು ಮಾಡಬಹುದು ಅಲ್ವಾ? ಪೂಜೆ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?